ಓಂ ಹಿಮಕೃಂದ ಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಾಂ ಭಾರ್ಗವಂ ಪ್ರಣಮಾಮ್ಯಹಂ. ನಮಸ್ಕಾರ. B K P news ಸಮಸ್ತ ವೀಕ್ಷಕರಿಗೂ ನಿಮ್ಮ ಮನುಆರಾದ್ಯಗುರೂಜಿ ಕಡೆಯಿಂದ ಶುಕ್ರವಾರದ ಶುಭೋದಯಗಳು. ಇವತ್ತಿನ ಪಂಚಾಂಗ ಬಂದು ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹಿಮಂತ ಋತು, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷ, ದ್ವಾದಶಿ ತಿಥಿ, ವಿಶಾಖ ನಕ್ಷತ್ರ, ಧೃತಿನಾಮ ಯೋಗ, ಕೌಲವಕರಣ ಇದೆ. ಇವತ್ತು ರಾಹುಕಾಲ ಹತ್ತು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ನಾಲ್ಕು ನಿಮಿಷದವರೆಗೂ ಇರುತ್ತೆ. ಬನ್ನಿ, ಇವತ್ತಿನ ಜಾತಕ ಫಲ ವಿಭಾಗದಲ್ಲಿ ಯಾರ್ಯಾರ ಜಾತಕ ಕಳಿಸಿದ್ದಾರೆ ಅನ್ನೋ ವಿಚಾರವನ್ನ ನೋಡೋಣ. ರಜತ್ ಅವರು ತಿಪ್ಟೂರಿಂದ ಅವ್ರ ಜಾತಕ ಕಳಿಸಿದ್ದಾರೆ. ಗುರುಗಳೇ, ಆ ನನ್ನ ಜಾತಕ ಹೇಗಿದೆ ಪರಿಶೀಲನೆ ಮಾಡಿ ಅನ್ನೋ ವಿಚಾರನ ಹೇಳಿದ್ದಾರೆ. ನಮಸ್ಕಾರ ರಜತ್ ಅವರೇ. ನಿಮ್ಮ ಹುಟ್ಟಿದ ದಿನಾಂಕ ಬಂದು ಹದಿನೈದು ಏಳು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಸಾಯಂಕಾಲ ನಾಲ್ಕು ಗಂಟೆಯಲ್ಲಿ ತಿಪಟೂರಲ್ಲಿ ಜನನ. ನಿಮ್ದು ಹಸ್ತ ನಕ್ಷತ್ರ ನಾಲ್ಕನೇ ಪಾದ ಬರುತ್ತೆ, ಕನ್ಯಾ ರಾಶಿ, ವೃಶ್ಚಿಕ ಲಗ್ನ ನಿಮ್ದು. ಈಗ ನಿಮ್ಗೆ ಗುರುದಶೆ ಶನಿ ಭುಕ್ತಿ ನಡೀತಾ ಇದೆ. ಅದು ಎಂಟು ಒಂದು ಎರಡ್ ಸಾವಿರದ ಇಪ್ಪತ್ತಾರವರೆಗೂ ಅದೇ ಇರುತ್ತೆ. ಈ ಸಮಯದಲ್ಲಿ ನಿಮ್ಗೆ ಚತುರ್ಥಾಧಿಪತಿ ವಕ್ರೆ ಆಗಿರೋದ್ರಿಂದ ಮನೆಯಲ್ಲಿ ಪರಿಸ್ಥಿತಿ ಅಷ್ಟು ಚೆನ್ನಾಗಿರಲ್ಲ. ದ್ವಿತೀಯಾಧಿಪತಿ ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ನಿಮ್ಗೆ ಬರಬೇಕಾದಂತ ದುಡ್ಡು ಬರುತ್ತೆ. ಆದ್ರೂ ಸಹ ರಾಹು ಸಂಬಂಧ ಬಂದಿರೋದ್ರಿಂದ ಅದಕ್ಕಿನ್ನೂ ಅಧಿಕ ಖರ್ಚಾಗುತ್ತೆ. ಅಂದ್ರೆ ವ್ಯವಹಾರದಲ್ಲಿ ನಷ್ಟ ಆಗುತ್ತೆ, ಆರ್ಥಿಕ ಸಂಕಷ್ಟ ಆಗುತ್ತೆ. ಸಪ್ತಮ ಸ್ಥಾನದಲ್ಲಿ ಕುಜ ಇರೋದ್ರಿಂದ ಸ್ನೇಹಿತರ ಜೊತೆ ಸ್ವಲ್ಪ ವ್ಯವಹರಿಸ್ಬೇಕಾದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಂತೀರಾ, ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಮತ್ತೆ ಆಮೇಲೆ ಸ್ವಲ್ಪ ಆರೋಗ್ಯದಲ್ಲಿ ಹುಷಾರಾಗಿರ್ಬೇಕು. ಆರನೇ ಕಡೆ ಕೇತು ಇರೋದ್ರಿಂದ ಆಕ್ಸಿಡೆಂಟ್ ಆಗೋದು, ಪೆಟ್ಟಾಗೋದು, ಈ ರೀತಿ ಸಮಸ್ಯೆಗಳಾಗುತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ನೀವು ಒಂದು ಕುಜಶಾಂತಿ ಮಾಡಿ ಜಿಂಕೆ ಪ್ರತಿಮೆಯನ್ನ ದಾನ ಮಾಡೋದ್ರಿಂದ ಎಲ್ಲ ರೀತಿ ದೋಷ ಪರಿಹಾರ ಆಗುತ್ತೆ. ಶುಭವಾಗಲಿ. ಮೇಷರಾಶಿ. ಮೇಷರಾಶಿ ಇವತ್ತು ಚತುರ್ಥಾಧಿಪತಿ ಬಂದು ಸಪ್ತಮ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ನಿಮ್ಮ ಸಂಗಾತಿ ಹೊಸ ವೆಹಿಕಲ್ ತಗೊಳೋದು, ಹೊಸ ಮನೆ ಪರ್ಚೇಸ್ ಮಾಡೋದು, ಇಲ್ಲ ಅದಕ್ಕೆ ಅಡ್ವಾನ್ಸ್ ಕೊಡ್ತಕ್ಕಂಥ ಶುಭ ದಿನ ಆಗಿದೆ. ಆಸ್ತಿ ವಿಚಾರದಲ್ಲಿ ಎಲ್ಲ ರೀತಿ ಲಾಭ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಊಟ ವಸತಿ ವಿಷಯದಲ್ಲಿ ತೊಂದರೆ ಆಗಿದ್ರೆ ಹಾಸ್ಟೆಲ್ ಅಲ್ಲಿ ಅದೆಲ್ಲ ಸರಿಯಾಗ್ತಕ್ಕಂಥ ದಿನ ಆಗಿದೆ. ಇವತ್ತು ತಂದೆಯಿಂದ ನಿಮ್ಗೆ ಬರಬೇಕಾದಂತ ಆಸ್ತಿ ನಿಮ್ ಕೈ ಸೇರ್ತಕ್ಕಂಥ ಶುಭ ದಿನ ಆಗಿದೆ. ಇವತ್ತು ಕ್ರೀಡಾಪಟುಗಳಿಗೆ ಹೆಚ್ಚು ಹೆಚ್ಚು ಅವಕಾಶ ಸಿಗುತ್ತೆ. ಇವತ್ತು ಔಷಧಿ ವ್ಯಾಪಾರಿಗಳಿಗೆ, ಮೆಡಿಕಲ್ನವರಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಒಂಬತ್ತು, ಅಶುಭ ಸಂಖ್ಯೆ ಬಂದು ಎಂಟು. ವೃಷಭ ರಾಶಿ. ವೃಷಭ ರಾಶಿ ಇವತ್ತು ತೃತೀಯಾಧಿಪತಿ ಬಂದು ಆರನೇ ಸ್ಥಾನದಲ್ಲಿ ಇರೋದ್ರಿಂದ ಪ್ರೀತಿ ಪ್ರೇಮದ ವಿಷಯಕ್ಕೆ ಅಣ್ಣ ತಮ್ಮನ ಜೊತೆ ಮನೇಲಿ ಜಗಳ ಆಗ್ತಕ್ಕಂಥ ಸಂಭವ ಇದೆ. ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಇವತ್ತು ಶತ್ರು ಭಯ, ರೋಗ ಭಯ, ಪ್ರಾಣ ಭಯ ನಿಮ್ಮನ್ನ ಕಾಡುತ್ತೆ. ಸ್ತ್ರೀಯರ ಜೊತೆ ಹಣದ ವಿಷಯಕ್ಕೆ, ಹಣದ ವ್ಯವಹಾರಕ್ಕೆ ಜಗಳ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ಸಾಕು ಪ್ರಾಣಿ ತರಲಿಕ್ಕೆ ಅತ್ಯಂತ ಶುಭ ದಿನ. ಶುಭ ಸಂಖ್ಯೆ ಬಂದು ಎರಡು, ಅಶುಭ ಸಂಖ್ಯೆ ಬಂದು ನಾಲ್ಕು.
ಮಿಥುನ ರಾಶಿ. ಮಿಥುನ ರಾಶಿಗೆ ಇವತ್ತು ದ್ವಿತೀಯಾಧಿಪತಿ ಬಂದು ಪಂಚಮ ಸ್ಥಾನದಲ್ಲಿ ಇರೋದ್ರಿಂದ ಮಕ್ಕಳ ವಿಷಯಕ್ಕೆ ಮನೇಲಿ ಜಗಳ ಆಗ್ತಕ್ಕಂಥದ್ದಾಗುತ್ತೆ. ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಇದು ಇವತ್ತು ಮದ್ಯಪಾನ ಸೇವನೆಯಿಂದ ಸ್ವಲ್ಪ ಆರೋಗ್ಯದಲ್ಲಿ ಹೆಚ್ಚು ಕಮ್ಮಿ ಆಗ್ತಕ್ಕಂಥ ಸಂಭವ ಇದೆ. ಬ್ಯಾಂಕಿಂಗ್ ಕೆಲಸದಲ್ಲಿ ಇವತ್ತು ಶುಭ ದಿನ. ಪೇಂಟಿಂಗ್ ಕೆಲಸ ಮಾಡ್ತಕ್ಕಂಥವ್ರಿಗೆ, ಪೇಂಟ್ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಅದ್ರ ಜೊತೆ ಹಣ್ಣು ತರಕಾರಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ, ಬೀದಿ ಬದಿಯಲ್ಲಿ ವ್ಯವಹಾರ ಮಾಡ್ತಕ್ಕಂಥವ್ರಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ಎಂಟು. ಕಟಕ ರಾಶಿ. ಕಟಕ ರಾಶಿ ಇವತ್ತು ಲಗ್ನಾಧಿಪತಿ ಬಂದು ಚತುರ್ಥ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ತಂದೆಯ ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಆಭರಣ ಖರೀದಿಗೆ, ಬಟ್ಟೆ ಖರೀದಿಗೆ ಅಧಿಕ ಖರ್ಚಾಗುತ್ತೆ. ಇವತ್ತು ರೈತರಿಗೆ ಹೊಸ ವಾಹನ ತರಲಿಕ್ಕೆ ಅತ್ಯಂತ ಶುಭ ದಿನ. ಇವತ್ತು ಬ್ಯಾಂಕಿಂಗ್ ಕೆಲಸದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಇವತ್ತು ಕಬ್ಬಿಣದ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಸ್ತ್ರೀಯರ ಜೊತೆ ವ್ಯವಹರಿಸ್ಬೇಕಾದ್ರೆ ಸ್ವಲ್ಪ ಎಚ್ಚರ, ಸ್ತ್ರೀಯರಿಂದ ಸ್ವಲ್ಪ ಅಮಾನ ಮಾನಹಾನಿ ಆಗ್ತಕ್ಕಂಥ ಸಂಭವ ಇದೆ. ಶುಭ ಸಂಖ್ಯೆ ಬಂದು ಎರಡು, ಅಶುಭ ಸಂಖ್ಯೆ ಬಂದು ಒಂಬತ್ತು. ಸಿಂಹರಾಶಿ. ಸಿಂಹರಾಶಿ ಇವತ್ತು ವ್ಯಾಧಿಪತಿ ಬಂದು ತೃತೀಯ ಸ್ಥಾನದಲ್ಲಿ ಇರೋದ್ರಿಂದ ಅಣ್ಣ ತಮ್ಮಂದ್ರ ವಿಷಯದಲ್ಲಿ ಸ್ವಲ್ಪ, ಅಂದ್ರೆ ಆಸ್ತಿ ವಿಷಯದಲ್ಲಿ ಅಣ್ಣ ತಮ್ಮಂದ್ರಿಗೆ ಮೋಸ ಆಗ್ತಕ್ಕಂಥ ಸಂಭವ ಇದೆ. ಕೆಲಸದಲ್ಲಿ ಸುತ್ತಾಟ ಆಗುತ್ತೆ. ಸರ್ಕಾರಿ ಕೆಲಸ ಮಾಡತಕ್ಕಂಥವ್ರಿಗೆ ಇವತ್ತು ಲಾಭದ ದಿನ. ಆಸ್ತಿ ವಿಚಾರದಲ್ಲಿ ಲಾಭ ಸಿಗ್ತಕ್ಕಂಥದ್ದು ಆಗುತ್ತೆ. ಇವತ್ತು ಮಕ್ಕಳಿಗೆ ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಏರುಪೇರು ಆಗುತ್ತೆ. ಇವತ್ತು ಸಿಮೆಂಟ್ ಕೆಲಸ ಮಾಡ್ತಕ್ಕಂಥವ್ರಿಗೆ, ಸಿಮೆಂಟ್ ವ್ಯಾಪಾರಿಗಳಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ರಾಜಕೀಯ ವ್ಯಕ್ತಿಗಳಿಗೆ ಇವತ್ತು ಹೆಸರು ಕೀರ್ತಿ ಸಿಗ್ತಕ್ಕಂಥ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಒಂದು, ಅಶುಭ ಸಂಖ್ಯೆ ಬಂದು ಏಳು. ಕನ್ಯಾ ರಾಶಿ. ಕನ್ಯಾ ರಾಶಿ ಇವತ್ತು ಲಾಭಾಧಿಪತಿ ಬಂದು ದ್ವಿತೀಯ ಸ್ಥಾನದಲ್ಲಿ ಇರೋದ್ರಿಂದ ಯಾರಾದ್ರೂ ಎರಡನೇ ಮದುವೆಗೆ ಹುಡುಗ ಹುಡುಗಿ ಹುಡುಕ್ತಾ ಇದ್ರೆ ಅದ್ ನಿಮ್ಗೆ ನಿಶ್ಚಯ ಆಗಿಲ್ಲ ಅಂತಂದ್ರೆ ಇವತ್ತು ಸಿಗ್ತಕ್ಕಂತ ನಿಶ್ಚಯ ಆಗ್ತಕ್ಕಂತ ಶುಭ ದಿನ ಆಗಿದೆ. ಸ್ನೇಹಿತರಿಂದ ಹಣಕಾಸಿನ ಸಹಾಯ ಸಿಗುತ್ತೆ. ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥವ್ರಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ರೈತರಿಗೆ ನೀರಿನ ವಿಷಯದಲ್ಲಿ ಸ್ವಲ್ಪ ಸಮಾಧಾನ ಆಗ್ತಕ್ಕಂಥ ವಿಷಯ ಆಗಿದೆ. ಇವತ್ತು ರೈತರಿಗೆ ಸಾಕು ಪ್ರಾಣಿಗಳ ಮಾರಾಟದಿಂದ ಲಾಭ ಬರುತ್ತೆ. ವಿದ್ಯಾರ್ಥಿಗಳಿಗೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಎಂಟು. ತುಲಾರಾಶಿ. ತುಲಾರಾಶಿಗೆ ಇವತ್ತು ದಶಮಾಧಿಪತಿ ಬಂದು ಲಗ್ನದಲ್ಲಿ ಇರೋದ್ರಿಂದ ಕೆಲಸ ಕಾರ್ಯದಲ್ಲಿ ಬದಲಾವಣೆ ಆಗುತ್ತೆ. ಅಂದ್ರೆ ಕೆಲಸ ಕಾರ್ಯದಲ್ಲಿ ನೀವು ನೀವೇ ಕೆಲಸ ಚೇಂಜ್ ಮಾಡ್ಬೋದು, ಇಲ್ಲ ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ನಿಮ್ಗೆ ಆ ಪ್ರಮೋಷನ್ ಆದ್ರೂ ಸಿಗ್ಬೋದು. ಆ ರೀತಿ ಯೋಗ ನಿಮ್ಗಿದೆ. ಇವತ್ತು ಸ್ತ್ರೀಯರಿಗೆ ವಿಶೇಷವಾಗಿ ಕೆಲಸ ಕಾರ್ಯದಲ್ಲಿ ಯಶಸ್ಸು ಕೀರ್ತಿ ಸಿಗ್ತಕ್ಕಂಥ ದಿನ ಆಗಿದೆ. ರೈತರಿಗೆ ಮಾಡಿರ್ತಕ್ಕಂಥ ಸಾಲ ತೀರಿಸಲಿಕ್ಕೆ ಇವತ್ತು ಒಳ್ಳೆ ದಿನ ಆಗಿದೆ. ಇವತ್ತು ವಿದ್ಯಾರ್ಥಿಗಳಿಗೆ ವಾಹನದಿಂದ ಸ್ವಲ್ಪ ತೊಂದರೆ ಆಗುತ್ತೆ, ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ವಿದ್ಯುತ್ ಉಪಕರಣ ಉಪಕರಣ ಮಾರಾಟ ಮಾಡ್ತಕ್ಕಂಥವ್ರಿಗೆ, ವಿದ್ಯುತ್ ಸಂಬಂಧ ಕೆಲಸ ಮಾಡ್ತಕ್ಕಂಥ ಲಾಭದ ದಿನ ಆಗಿದೆ. ಇವತ್ತು ಪ್ರವಾಸಕ್ಕೆ ಅಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಒಂಬತ್ತು.
ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಇವತ್ತು ಭಾಗ್ಯಾಧಿಪತಿ ಬಂದು ವ್ಯಯಸ್ಥಾನದಲ್ಲಿ ಇರೋದ್ರಿಂದ ಸಹವಾಸ ದೋಷದಿಂದ, ಕೆಟ್ಟ ಜನರ ಸಹವಾಸದಿಂದ ನಿಮಗೆ ಹಣದ ಸಂಬಂಧ ಬರ್ತಕ್ಕಂಥ ಹಣದ ಸಮಸ್ಯೆ ಬರ್ತಕ್ಕಂಥದ್ದು ಮತ್ತೆ ಅಪವಾದ ಬರ್ತಕ್ಕಂಥ ದಿನ ಆಗಿದೆ. ಇವತ್ತು ಮಕ್ಕಳ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ತಂದೆ ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಹಣಕಾಸಿನ ವ್ಯವಹಾರದಲ್ಲಿ ಸ್ವಲ್ಪ ಮೋಸ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ಸ್ತ್ರೀಯರೊಡನೆ ವ್ಯವಹರಿಸ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ವಾಹನ ಖರೀದಿಗೆ ಅಶುಭ ದಿನ. ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ಏಳು. ಧನುಸ್ಸು ರಾಶಿ. ಧನುಸ್ಸು ರಾಶಿ ಇವತ್ತು ಅಷ್ಟಮಾಧಿಪತಿ ಬಂದು ಲಾಭ ಸ್ಥಾನದಲ್ಲಿ ಇರೋದ್ರಿಂದ ಅಣ್ಣ ತಮ್ಮಂದ್ರಿಗೆ ಇರ್ತಕ್ಕಂಥ ಮನಸ್ತಾಪ ದೂರ ಆಗಿ ಅಣ್ಣ ತಮ್ಮಂದ್ರು ಒಂದಾಗ್ತಕ್ಕಂಥ ಶುಭ ದಿನ ಇವತ್ತಾಗುತ್ತೆ. ಇವತ್ತು ರೈತರಿಗೆ ಬೆಳೆದಂತ ಬೆಳೆಯಿಂದ ಲಾಭ ಸಿಗುತ್ತೆ. ಆಭರಣ ಖರೀದಿಗೆ, ಬಟ್ಟೆ ಖರೀದಿಗಾಗಿ ಸಾಲ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ಲೇವಾದೇವಿ ಮಾಡ್ತಕ್ಕಂಥವ್ರಿಗೆ, ಬ್ಯಾಂಕಿಂಗ್ ವ್ಯವಹಾರ ಮಾಡ್ತಕ್ಕಂಥವ್ರಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ವಿಧಿವರೆಗೆ ಸ್ವಲ್ಪ ಸರ್ಕಾರದ ಕಡೆಯಿಂದ ಹಣದ ಸಹಾಯ ಸಿಗುತ್ತೆ ಮತ್ತೆ ಭೂಮಿ ಯೋಗನೂ ಸಹ ಇದೆ. ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಎಂಟು. ಮಕರ ರಾಶಿ. ಮಕರ ರಾಶಿ ಇವತ್ತು ಸಪ್ತಮಾಧಿಪತಿ ಬಂದು ದಶಮ ಸ್ಥಾನದಲ್ಲಿ ಇರೋದ್ರಿಂದ ಮದುವೆ ವಿಚಾರದಲ್ಲಿ ಮುನ್ನಡೆ ಆಗುತ್ತೆ. ಮದುವೆ ನಿಶ್ಚಯ ಆಗ್ತಕ್ಕಂಥ ಶುಭ ದಿನ ಇವತ್ತಾಗುತ್ತೆ. ಶತ್ರುಗಳು ಸಹ ಮಿತ್ರರಾಗ್ತಕ್ಕಂಥ ದಿನ ಆಗಿದೆ. ಸಂಬಂಧಿಕರಿಂದ, ನೆಂಟರಿಂದ ಬರ್ಬೇಕಾದಂತ ಹಣ ಬರುತ್ತೆ, ಇಲ್ಲ ಹಣದ ಸಹಾಯ ಸಿಗುತ್ತೆ. ವಿದೇಶಿ ಯೋಗ ಇದೆ. ಇವತ್ತು ವಾಹನ ಯೋಗನೂ ಸಹ ಇದೆ. ಇವತ್ತು ತರಕಾರಿ, ಹಣ್ಣು, ಹಾಲು, ಮೊಸರು ಮಾರ್ತಕ್ಕಂಥ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಸಾಕು ಪ್ರಾಣಿ ತರಲಿಕ್ಕೆ ಅಶುಭ ದಿನ. ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ನಾಲ್ಕು. ಕುಂಭರಾಶಿ. ಕುಂಭರಾಶಿ ಇವತ್ತು ಷಷ್ಠಮಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ಯಾರಿಗೆಲ್ಲ ಆರೋಗ್ಯದಲ್ಲಿ ಸಮಸ್ಯೆ ಆಗಿದೆ ಅಂತವ್ರಿಗೆ ಆರೋಗ್ಯ ಸರಿ ಹೋಗ್ತಕ್ಕಂಥದ್ದು ಆಗುತ್ತೆ. ಆಕಸ್ಮಿಕ ಧನಯೋಗ ಇದೆ. ಇವತ್ತು ವಾಹನ ಗಂಡಾಂತರ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ವಿದ್ಯಾರ್ಥಿಗಳಿಗೆ ಉನ್ನತ ವಿದ್ಯಾಭ್ಯಾಸಕ್ಕೆ ಇವತ್ತು ಅವಕಾಶ ಸಿಗ್ತಕ್ಕಂಥ ದಿನ ಆಗಿದೆ. ಇವತ್ತು ಕ್ರೀಡಾಪಟುಗಳಿಗೆ ಸ್ವಲ್ಪ ಹಿನ್ನಡೆ ಆಗುತ್ತೆ. ಇವತ್ತು ವಾಹನ ಖರೀದಿಗೆ ಅತ್ಯಂತ ಶುಭ ದಿನ. ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ಏಳು. ಮೀನರಾಶಿ. ಮೀನರಾಶಿ ಇವತ್ತು ಪಂಚಮಾಧಿಪತಿ ಬಂದು ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ಪ್ರೀತಿ ಪ್ರೇಮ ವಿಚಾರದಲ್ಲಿ ಮೋಸ ಆಗ್ತಕ್ಕಂಥ ಸಂಭವ ಇದೆ. ಮನೆಯಲ್ಲಿ ಅನಿರ್ದಿಷ್ಟಕ್ಕೆ ಜಗಳ ಆಗುತ್ತೆ. ಮನೆಯಲ್ಲಿ ಮಕ್ಕಳ ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಏರುಪೇರು ಆಗುತ್ತೆ. ಇವತ್ತು ಗುಪ್ತ ಶತ್ರುಗಳಿಂದ ನಿಮ್ಗೆ ಕೆಲಸ ಕಾರ್ಯದಲ್ಲಿ ಹಿನ್ನಡೆ ಆಗುತ್ತೆ. ಇವತ್ತು ವಿದೇಶಿ ಪ್ರವಾಸ ರದ್ದಾಗ್ತಕ್ಕಂಥ ಸಂಭವ ಇದೆ. ಇವತ್ತು ವಾಹನ ಅಪಘಾತದ ತೊಂದರೆ ಇದೆ ಮತ್ತು ವಾಹನಕ್ಕಾಗಿ ಅಧಿಕ ಖರ್ಚಾಗ್ತಕ್ಕಂಥ ಭಯ ಇದೆ. ಹಳೆಯ ವಸ್ತುಗಳ ಮಾರಾಟದಿಂದ ನಿಮ್ಗೆ ಇವತ್ತು ಲಾಭ ಆಗುತ್ತೆ. ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಎಂಟು. ಇದಾಗಿತ್ತು ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ. ನಮಸ್ಕಾರ.